ರಾಜ್ಯಪಾಲರ ಹೆಸರೇನು ಆಗ್ಲೇ ಯಾರು ಕೇಳ್ತಾ ಇದ್ರಲ್ಲ, Thawar Chand Gehlot. ಅದು Thawar Chand Gehlot ಅಲ್ಲ, ತಾವರೆ ಚಂದ ಅಂತ. ತಾವರೆ ಯಾರಿಗೆ ಚಂದ? ಬಿಜೆಪಿ ಚಂದ. ತಾವರೆ ಯಾರಿಗೆ ಚಂದ? ಕುಮಾರಸ್ವಾಮಿ ಚಂದ. ತಾವರೆ ಯಾರಿಗೆ ಚಂದ? ಅಮಿತ್ ಶಾ ಚಂದ. ಕಾಂಗ್ರೆಸ್ನವ್ರಿಗೆ ಯಾರು ಚಂದ? SIDDARAMAIAH ಚಂದ ರೀ.
ಟಗರು ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು.
ನಮ್ಮ ರಾಜ್ಯಪಾಲರ ಹೆಸರೇನು ಆಗ್ಲೇ ಯಾರು ಕೇಳ್ತಾ ಇದ್ರಲ್ಲ, ಗೆಹ್ಲೋಟ್, Thawar Chand Gehlot. ಅದು Thawar Chand Gehlot ಅಲ್ಲ, ಮೊನ್ನೆ ಪ್ರಜಾವಾಣಿಯಲ್ಲಿ ಬರ್ತಿದ್ದಾರೆ, ತಾವರೆ ಚಂದ ಅಂತ. ತಾವರೆ ಯಾರಿಗೆ ಚಂದ? ಬಿಜೆಪಿ ಚಂದ. ತಾವರೆ ಯಾರಿಗೆ ಚಂದ? ಕುಮಾರಸ್ವಾಮಿ ಚಂದ. ತಾವರೆ ಯಾರಿಗೆ ಚಂದ? ಅಮಿತ್ ಶಾ ಚಂದ. ಕಾಂಗ್ರೆಸ್ನವ್ರಿಗೆ ಯಾರು ಚಂದ? SIDDARAMAIAH ಚಂದ ರೀ. ಕಾಂಗ್ರೆಸ್ನವ್ರಿಗೆ ಯಾರು ಚಂದ? SIDDARAMAIAH ಚಂದ. ಬಂಧುಗಳೇ, ಇವತ್ತು ತನ್ನೆಡೆಯಲ್ಲಿ ಕತ್ತೆ ಬಿದ್ದಿದ್ರೆ ಇನ್ನೊಂದ್ ಕಡೆ ನೊಣ ಬಿದ್ದಿದ್ದು ತೋರಿಸ್ತಾನಂತೆ. ಸರ್ಕಾರ ಬಂದ ಹೊಸದ್ರಲ್ಲಿ ಮೋದಿಯ ಮಗಂದು ಒಂದು ಟ್ರಸ್ಟ್ ಇದೆ, ಅಮಿತ್ ಶಾ ಎಂಟರ್ಪ್ರೈಸಸ್ ಟ್ರಸ್ಟ್ ಅಂತ ಹೇಳಿ. ಜೆ ಶಾ ನೋಡಿದ್ರಲ್ಲ, ಚಕ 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 ಅಂತ ಹೋಗ್ತಿರ್ತಾನೆ ಕ್ರಿಕೆಟ್ ಇದ್ರಲ್ಲಿ ಸ್ಟೇಡಿಯಂ. ಅವ್ರದ್ದೊಂದು ಟ್ರಸ್ಟ್ ಎರಡ್ ಸಾವಿರದ ಹದಿಮೂರನೇ ಇಸ್ವಿಲಿ ಅದರ ಆದಾಯ ಎಷ್ಟು ಅಂದ್ರೆ ಆರು ಸಾವಿರದ ಐನೂರು ರೂಪಾಯಿಗಳು ನಷ್ಟ ಹದಿಮೂರನೇ ಇಸ್ವಿಲಿ. ಹದಿನಾಲ್ಕನೇ ಇಸ್ವಿಲಿ ಸಾವಿರದ ಏಳ್ನೂರು ರೂಪಾಯಿ ನಷ್ಟ ಟ್ರಸ್ಟಿಗೆ. ಆಡಿಟ್ ವರದಿ ಬಂದಿದೆ, ನೀವು ಅಧ್ಯಯನ ಮಾಡಬಹುದು. ಎರಡ್ ಸಾವಿರದ ಹದಿನೈದರಲ್ಲಿ ಆ ಟ್ರಸ್ಟಿನ ಬಂಡವಾಳ ಐವತ್ತು ಸಾವಿರ ರೂಪಾಯಿ ಇತ್ತು, ಹದಿನೈದು ಸಾವಿರ ರೂಪಾಯಿ ಲಾಭ ತೋರಿಸಿದ್ದಾರೆ. ಎರಡ್ ಸಾವಿರದ ಹದಿನೈದರ ಎಂಡಲ್ಲಿ ಎಂಬತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಆದಾಯ ತೋರಿಸ್ತಾರೆ. ಯಾರಪ್ಪನ ಮನೆ ದುಡ್ಡು? ಏನಾದ್ರೂ ಎಂಕ್ವೈರಿ ಆಗ್ಬೇಕು ಅಂದ್ರೆ ಫಸ್ಟ್ ಅಮಿತ್ ಶಾ ಅಮಿತ್ ಶಾ ಮಗನ್ ಒತ್ತೊಳಗಾಕಿ ತನಿಖೆ ಮಾಡಿಸ್ಬೇಕು ನ್ಯಾಯಾಲಯ. ಅವನು ಬಂದು ಇಲ್ಲಿ ಜನಪರವಾಗಿ ಹೋರಾಟ ಮಾಡ್ತಕ್ಕಂಥ, ಒಂದು ಸ್ವಂತ ಮನೆನೂ ಮಾಡ್ಕೊಂಡೇ ಇರ್ತಕ್ಕಂಥ SIDDARAMAIAH ನ ಬಗ್ಗೆ ತನಿಖೆ ಮಾಡ್ತಾರೆ ಅಂದ್ರೆ ಇದು ಕತ್ತಲು ಬಂದು ಬೆಳಕನ್ನು ಓಡಿಸಿದಂಗೆ ಆಗ್ತಾ ಇದೆ. ಪ್ರಜಾತಂತ್ರ ಹಾಡಿ ಹಗಲು ದರೋಡೆ ಆಗ್ತಾ ಇದೆ. ನಾವು ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ಬೇಕಾಗ್ತದೆ ಬಂಧುಗಳೇ. ಇದಕ್ಕೆ ಕಾರಣ ನಾವು ಪಕ್ಷದ ಏಜೆಂಟ್ಗಳನ್ನ ರಾಜಕೀಯಕ್ಕೆ ರಾಜ್ಯಪಾಲರಾಗಿ ಅಪಾಯಿಂಟ್ ಮಾಡ್ತಾ ಇರ್ತಕ್ಕಂಥದ್ದು ತಪ್ಪು. ಇವತ್ತು ಒಬ್ಬ ನ್ಯಾಯಾಧೀಶನ ಆಯ್ಕೆ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಪ್ಯಾನಲ್ ಇದೆ. ಜಡ್ಜನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಅವರ ಎಲ್ಲ ನಡೆ ನುಡಿ ಮತ್ತು ಬದ್ಧತೆ ಸಾರ್ವಜನಿಕರ ಪರವಾಗಿರ್ತಕ್ಕಂಥದ್ದು ನೋಡಿ ರಾಜ್ಯಪಾಲರನ್ನ ಅಪಾಯಿಂಟ್ ಮಾಡ್ತಾರೆ. ಆದ್ರೆ ಇವತ್ತು ಯಾವುದೇ ಪಕ್ಷ ಇರಲಿ, ಪಕ್ಷಾತೀತವಾಗಿ ಹೇಳ್ತಕ್ಕಂಥದ್ದು ಅವ್ರವ್ರ ಪಕ್ಷಕ್ಕೆ ಯಾರ್ಯಾರು ಕೆಲಸ ಮಾಡಿ ಅವ್ರಿಗೆ ಬದುಕಿರಲ್ಲ. ಈ ಬಿಡಾಡಿದನ ಅಂತ ನಿಮ್ ಸಕ್ಕರೆಪಟ್ಟಣ ಮೇನ್ ರೋಡಲ್ಲಿ ತಿರ್ತಿರ್ತಾವ ನೋಡ್ರಿ, ಅವಕ್ ಮನೆ ಇರಲ್ಲ, ಶೆಡ್ ಇರಲ್ಲ.
ಊಟ ಎಲ್ ಬೇಕಾದ್ರೆ ತಿನ್ಕೊಂಡು ರಸ್ತೆಯಲ್ಲಿ ಬಂಗಿರ್ತಾರೆ. ಆ ತರದ ರಾಜಕಾರಣಿಗಳನ್ನ GOVERNER ಮಾಡಿದ್ರೆ ಇದೇ ಆಗೋದು. ಅದಕ್ಕೋಸ್ಕರ ಮುಂದಿನ ದಿನದಲ್ಲಿ ಯಾವುದೇ ಸರ್ಕಾರ ಇರಲಿ, ರಾಜ್ಯಪಾಲರನ್ನ ಜನಪರವಾಗಿರ್ತಕ್ಕಂಥವನ್ನ ಆಯ್ಕೆ ಮಾಡ್ತಕ್ಕಂಥದ್ದು, ನ್ಯಾಯಾಧೀಶರನ್ನ ಆಯ್ಕೆ ಮಾಡ್ಲಿಕ್ಕೆ ಏನ್ ಪ್ಯಾನಲ್ ಇದೆ ಅದೇ ರೀತಿ ಪ್ಯಾನಲ್ ಮಾಡಿ ಆಯ್ಕೆ ಮಾಡಿದ್ರೆ ಜನರಿಗೆ ನ್ಯಾಯ ದೊರೀತದೆ. ಅದು ಯಾರೇ ಕಾಂಗ್ರೆಸ್ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗುತ್ತೆ, ಬಿಜೆಪಿ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ತದೆ, ಜೆ ಡಿ ಎಸ್ ಅಥವಾ ಇನ್ಯಾವುದೋ ಪಾರ್ಟಿ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಬಂಧುಗಳೇ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.
ಇದು public impact, ಜನಶಕ್ತಿಯೇ ನಿರ್ಣಾಯಕ.